ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಒಂದು ಭಾಳ ಮಸ್ತಾಗಿರುವಂತಹ ಪರಾಟ ಅಥವಾ ಪರೋಟ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ ರೀ. ಹಸಿ ಬಟಾಣಿ ಹಾಕಿ ಮಾಡಿರುವಂತಹ ಅತ್ಯಂತ ಆರೋಗ್ಯಕರವಾಗಿರುವಂತಹ ಈ ರೀತಿಯ ಹಸಿರು ಪರೋಟ ನಿಮಗೆ ಭಾಳ ಇಷ್ಟ ಆಗ್ತಾವ್ರಿ. ಮಾಡೋದು ಅಷ್ಟ ಸುಲಭ ಐತಿ ಮತ್ತು ತಿನ್ನುವಾಗ ಅಷ್ಟ ಮಜಾನೂ ಬರ್ತೈತಿ. ಹಾಗಾದ್ರೆ ತಡ ಮಾಡಲಾರ್ದ ನೋಡಕ್ರೆ, ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ನಮ್ಮ ಚಾನಲ್ ರೀ ಸಬ್ಸ್ಕ್ರೈಬ್ ಒತ್ತಿ ಬಿಡ್ರಿ. ಹಂಗೆ ಈಗ ಈ ಒಂದು ಪರಾಟ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ. ಒಂದು ಪಾನ್ನಾಗ ಫಸ್ಟಿಗೆ ಸ್ವಲ್ಪ ನಾವು ಸಾಸಿವೆ ಎಣ್ಣೆ ಹಾಕಿದ್ವಿ. ಯಾವ್ದು ಬೇಕಾದ ಎಣ್ಣೆ ಹಾಕಿ ನಡಿತೈತಿ. ಆ ಎಣ್ಣೆ ಕಾದಾದ್ಮೇಲೆ ನಾವು ಅದಕ್ಕೆ ಜೀರಿಗೆ, ಹಂಗೆ ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳು, ಮತ್ತು ಒಂದು ಒಂದು ಐದಾರು ಹೆಸರು ಬೆಳ್ಳುಳ್ಳಿ, ಶುಂಠಿ, ಹಸಿ ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಹಾಕಿದ್ದೀವಿ. ನೀವು ಇವನ್ನೆಲ್ಲನೂ ಚೆನ್ನಾಗಿ ಎಣ್ಣೆಯಾಗ ಹುರಿಬೇಕಾಕತಿ. ಹಂಗೆ ಇದಾದ ಮೇಲೆ ನಾವು ಅದಕ್ಕೆ ಹಸಿ ಬಟಾಣಿ ಒಂದು 2 ಕಪ್ ಅಷ್ಟು ಸೇರ್ಸಾಕತ್ತೀವಿ ರೀ. ಒಂದು 2 ಕಪ್ ಅಷ್ಟು ಹಸಿ ಬಟಾಣಿ ಸೇರಿಸಿ ನೀವು ಅವನ್ನೆಲ್ಲನೂ ಚಲೋ ತಂಗಿ ಹುರ್ಕೊಂತ ಇರಬೇಕಾಕೈತಿ ರೀ. ಮೆಣಸಿನ್ಕಾಯಿ ಸೇರಿಸುವಾಗ ಲಕ್ಷ್ಯ ಕೊಡ್ರಿ. ಅಂದ್ರೆ ಭಾಳ ಖಾರ ಇದ್ದು ಅಂತಂದ್ರೆ ಕಡಿಮೆ, ಖಾರ ಇದ್ದು ಅಂದ್ರೆ ಒಂದು 4 ಮೆಣಸಿನ್ಕಾಯಿ ಹಾಕಿದ್ರೆ ಸಾಕು. ಖಾರ ಕಡಿಮೆ ಇದ್ದು ಅಂತಂದ್ರೆ ಅಷ್ಟೇ ಹೆಚ್ಚು ಹಾಕ್ರಿ, ಇಲ್ಲ ಹಾಕಬೇಡ್ರಿ. ಫಸ್ಟಿಗೆ ಏನು ಮಾಡಕತ್ತೀವಿ ನಾವು ಇಲ್ಲಿ ಆ ಬೆಳ್ಳುಳ್ಳಿ, ಶುಂಠಿ, ಮೆಣಸಿನ್ಕಾಯಿ ಅದನ್ನೆಲ್ಲ ತಕ್ಕೊಂಡು ಅದಕ್ಕೊಂದು ಇಟ್ಟು ಉಪ್ಪನ್ನು ಸೇರಿಸಿ ಒಮ್ಮೆ ನಾವು ಹಂಗೆ ಅದನ್ನು ಗರ್ರ ಅನ್ಸ್ಕೊಂಡು ಬರ್ತೇವ್ರಿ. ಅದಾದ ಮೇಲೆ ಅದ್ರೊಳಗೆ ಈ ಉಳ್ದಿದ್ದು ಏನು ನಾವು ಹುರಿದಿಟ್ಕೊಂಡಿದ್ದೀವಿ ನೋಡ್ರಿ, ಹಸಿ ಬಟಾಣಿ ಅಥವಾ ಹಸಿ ಬಟಾಣಿ, ಅವನ್ನೆಲ್ಲಾನು ಹಾಕಿ ಮತ್ತೊಮ್ಮೆ ನಾವು ಅವನ್ನ ರುಬ್ಕೊಂಡು ಬರಾಕತ್ತೀವಿ ರೀ. ರುಬ್ಬೋದು ಹೆಂಗಂತಂದ್ರೆ ಪೂರ್ತಿ ಸಣ್ಣಗೆ ಆಕತ್ತೆ ಹಂಗಂತ ಏನಿಲ್ಲ ರೀ, ಸ್ವಲ್ಪ ತರಿ ತರಿಯಾಗಿ ಉಳಿಯುವಂಗೆ ನೀವು ಇದನ್ನು ಚಲೋ ತಂಗಿ ರುಬ್ಬಬೇಕಾಗೈತಿ. ನೀರದು ಏನೂ ಸೇರ್ಸಂಗಿಲ್ಲ. ಇಷ್ಟು ರುಬ್ಬಿ ನೀವು ರೆಡಿ ಮಾಡ್ಕೊಂಡು ವಾಪಸ್ ಮತ್ತೆ ಅದ ಪಣ್ಣ ಹಾಕಿ ಇಟ್ಕೊಂಬಿಡ್ರಿ. ಇನ್ನು ನಾವಿಲ್ಲಿ ಒಂದು 2 ಕಪ್ ಅಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀವಿ. 2 ಕಪ್ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನು ಸೇರ್ಸಾಕತ್ತೀವಿ ರೀ. ಉಪ್ಪು ಸೇರಿಸಿದಾದ್ಮೇಲೆ ಒಮ್ಮೆ ಹಂಗೆ ಅದನ್ನು ಮಿಕ್ಸ್ ಮಾಡಿ, ಡ್ರೈ ಮಿಕ್ಸ್ ಮಾಡಿ ನೋಡಿ. ಇಷ್ಟ ಆದ್ಮೇಲೆ ಅದಕ್ಕೆ ನೀರು ಹಾಕು. ಗೋಧಿ ಹಿಟ್ಟಿಗೆ ನೀರು ಹಾಕಿ ಅದನ್ನು ಕಲ್ಸಾಕ ಶುರು ಮಾಡೋಣ. ಫಸ್ಟಿಗಿನ ಭಾಳ ಸಂತ ಹಾಕೋದು ಬೇಡ, ಎಷ್ಟು ಬೇಕೋ ನೋಡ್ಕೊಂಡ ಅಷ್ಟಷ್ಟ ಕಡಿಮೆ ಬಿದ್ದಂಗೆ ಬಿದ್ದಂಗೆ ಹಾಕೊಂಡು ರೀ. ಅದಕ್ಕೆ ಸ್ವಲ್ಪ ಸ್ವಲ್ಪ ಕೈಯಾಗ ನೀರು ಹಾಕೊಂಡ ಅದನ್ನು ಚಲೋ ತಂಗಿ ಕಲಿಸಿ ನಾದಿ ಮಿದ್ದಿ ನೀವು ರೆಡಿ ಮಾಡ್ಕೊಂಡು ಇಟ್ಕೊಳ್ಬೇಕು. ಮತ್ತೊಂದು ಸ್ವಲ್ಪ ನೀರು ಬೇಕಾಕವು, ಮತ್ತಟ್ಟು ಹಾಕೋದು, ಅದ ಬರೋಂಗ ಚಂದಂಗಿ ಅದನ್ನು ನೀವು ತಯಾರು ಮಾಡ್ಬೇಕ್ರಿ. ಈಗ ಕಣಕ ಒಂದು ಸ್ವಲ್ಪ ಮುಚ್ಚಿ ನೀವು ತೆಗೆದಿಟ್ಕೊಂಬಿಡ್ರಿ. ಮುಚ್ಚಿ ಒಂದು 5 ನಿಮಿಷ ಇಟ್ಟರು ನಡಿತೈತಿ. ಅದಾದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಚ್ಚಿ ಮತ್ತೊಮ್ಮೆ ಅದನ್ನು ಕಂಪ್ಲೀಟಾಗಿ ನೀವು ಮೆದ್ಕೊಂಡ ಪೂರ್ತಿ ಸಾಫ್ಟಾಗಿ ಕಣಕ ತಯಾರು ಮಾಡ್ಕೋಬೇಕು. ಅದಾದ್ಮೇಲೆ ರೀ ಅದಕ್ಕೆ ಉಳ್ಳಿ ಮಾಡ್ಕೊಳ ನೀವು. ಅಂದ್ರೆ ಒಂದೊಂದು ಒಂದೊಂದು ಉಳ್ಳಿ ತಕ್ಕೊಂಡು ಕೈಯಾಗ ಒಂದಿಟ್ಟು ಆಟ ಆಡಿಸಿ ಪೇಡೆಗತ್ಲೆ ಒತ್ತಿ ದೊಡ್ಡ ದೊಡ್ಡ ಮಾಡಿ ಇಟ್ಕೊಂಡ್ಬಿಡ್ರಿ. ಇನ್ನು ಇದೇಗೆ ನಾವು ವಟಾಣಿ ಅಥವಾ ಹಸಿ ಬಟಾಣಿದೆಲ್ಲ ಮಿಕ್ಸ್ ಮಾಡಿ ರುಬ್ಬಿ ತೊಗೊಂಬಂದು ನೋಡ್ರಿ, ಅದಂತೂ ಈಗ ಬರೋಬ್ಬರಿ ಐತಿ. ಇನ್ನು ನೆಕ್ಸ್ಟ್ ಏನು ಪೇಡೆ ಮಾಡಿದ್ರಲ್ಲ ಕಣ್ಕೋದು, ಅದಕ್ಕೆ ಕೆಳಗೆ ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಚ್ಚಿ ಚಲೋ ತಂಗಿ ಹಿಂಗೆ ಒಂದು ಈಟ ಕೈಲಿ ಒತ್ತಿ ನಡ್ಬರ್ಕ ಆ ಒಂದು ಹಸಿ ಬಟಾಣಿಯ ಮಸಾಲೆಯನ್ನು ನೀವು ಅಥವಾ ಸ್ಟಫಿಂಗನ್ನು ತುಂಬಬೇಕಾಕೈತ್ರಿ. ತುಂಬಿ ಕೈಲೆ ಒಂದು ಸ್ವಲ್ಪ ಅದನ್ನು ಒತ್ತಿ ಆಮೇಲೆ ಇದನ್ನು ಕ್ಲೋಸ್ ಮಾಡ್ಕೋತ ಬರ್ಬೇಕ್ರಿ. ಪೂರ್ತಿ ಮುಚ್ಕೋತ ಬರ್ಬೇಕು ಅದನ್ನು ಸೈಡಿಂದ. ಅಂದ್ರೆ ಕರೆಕ್ಟಾಗಿ ಅದ್ರೊಳಗೆ ಈ ಹೂರ್ಣ ಹೆಂಗೆ ತುಂಬ್ತೀವಿ ನೋಡ್ರಿ ಹೋಳ್ಗಿಗೆ, ಹಂಗೆ ತುಂಬಿ ಬರೋಬ್ಬರಿಯಾಗಿ ಕುಂದಿರ್ತೈತಿ. ಮ್ಯಾಗ ಎಲ್ರಿ ಎಕ್ಸ್ಟ್ರಾ ಉಳಿತ ಕಣಕ ಅಂತಂದ್ರೆ ಅದನ್ನು ತಕ್ಕೊಂಬಿಡ್ರಿ, ಇಲ್ಲ ಕಡಿಮೆ ಇತ್ತಂದ್ರೆ ಅಲ್ಲಿಂದಲೇ ಮಡಿಚಿಬಿಡ್ರಿ. ಅದಾದ ಮೇಲೆ ಮತ್ತೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಕೆಳಗೆ ಹಾಕಿ ಅದ್ರ ಮ್ಯಾಲೆ ಒಂದು ಈಟು ಕೈಯಿಂದ ತಟ್ಟಿದಂಗೆ ಮಾಡಿ ನೀವು ಅದನ್ನು ಲಟ್ಟಿಸಿ ತಗೊಳ್ಬೇಕಾಕೈತ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಚಲೋ ತಂಗಿ ನೀವು ಪರೋಟ ಮಾಡಿದಂಗೆ ಆಕೈತಿ. ತವಾ ಕಾಯಕ್ಕಿಡ್ರಿ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಯಾವ್ದು ಬೇಕು ನೋಡಿ ಅಷ್ಟು ಹಚ್ಚ್ರಿ. ಅದಾದ ಮೇಲೆ ಈ ಒಂದು ಪರಾಟಕ್ಕೆ ಎರಡು ಸೈಡ್ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಅಥವಾ ಸವರಿರಿ, ಪೂರ್ತಿ ಭಾಳ ಏನಿಲ್ಲ, ಸ್ವಲ್ಪ ಸವರಿ ಬೇಯ್ಸಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಪರಾಟ ರೆಡಿ ಆಗ್ತಾವೆ. ಏಕದಮ್ ಸಿಂಪಲ್ ರೀ, ಆದ್ರೆ ಅಗದಿ ಬೆಸ್ಟ್ ಆಗ್ತಾವೆ. ನೀವು ಯಾವಾಗ ಟ್ರೈ ಮಾಡ್ತಿರಲಿ ಅವಾಗಂತರೂ ನಿಮ್ಗೆ ಮತ್ತೊಮ್ಮೆ ಮತ್ತೊಮ್ಮೆ ಮಾಡ್ಬೇಕನ್ನಿಸ್ತತಿ, ಅಟ್ ಚಲೋ ಆಗುವಂತಹ ಒಂದು ಪರೋಟ. ಈಗ ನೆಕ್ಸ್ಟ್ ಒನ್ ಅದನ್ನು ಎರಡು ಸೈಡ್ ಚಲೋ ತಂಗಿ ಬೆಂದಾಗ ಬೇಯಿಸಿದ್ರಿ ಅಂತಂದ್ರೆ ಮಸ್ತ್ ಅನಿಸ್ತತಿ. ಆಮೇಲೆ ಈ ಪರೋಟ ಬೇಯಿಸಿದ ಬಿಸಿ ಬಿಸಿ ಬಿಸಿಯಾಗಿ ತಿನ್ನಿರಿ, ಅದ್ರ ಮ್ಯಾಲೆ ಒಂದು ಈಟು ಬೆಣ್ಣೆ ಹಾಕ್ರಿ, ಚಲೋ ಅನಿಸ್ತತಿ ನಿಮ್ಗೆ. ತೀತ್ರಿ ಹಂಗೆ ಬಾಜು ಒಂದು ಮಾವಿನಕಾಯಿ ಉಪ್ಪಿನಕಾಯಿ ಇರಲಿ. ಇನ್ನು ಉಳ್ದಿದ್ದ ಹಂಗೆ ಫಸ್ಟಿಗೆ ಕೈಲೇ ಮಾಡಿದ್ದೇವ್ರಿ. ಈಗ ಒಂದು ಈಟ ನೀವು ಲಟ್ಟಿಸಿ ಕಣಕ ಸ್ವಲ್ಪ ಅದನ್ನು ಪೇಡೆ ಲಟ್ಟಿಸಿ ಆಮೇಲೆ ಅದ್ರೊಳಗೆ ಮಸಾಲೆ ತುಂಬಿ ಎಕ್ಸ್ಟ್ರಾ ಇದ್ದಿದ್ದು ಹಿಂಗೆ ತೆಗೆದ ಅಲ್ಲಿಂದ ಅಲ್ಲೇ ಅದನ್ನು ಹಿಂಗೆ ಕ್ಲೋಸ್ ಮಾಡಿ ಹಿಂಗೆ ಕೈಯಾಗ ಒಂದು ಈಟು ತಟ್ಟಿ ತೊಗೋತಂದ್ರೆ ಹಿಂಗೂ ಬರ್ತೈತಿ. ನಿಮಗೆ ಯಾವ್ದು ಈಸಿ ಆಕೈತಿರಲ್ಲ ಅದನ್ನು ಮಾಡಿರಿ. ಯಾಕಂತಂದ್ರೆ ಒಮ್ಮೆ ಸರಳ ಅನಿಸ್ತು ಅಂತಂದ್ರೆ ಕೆಲಸ ಜಲ್ದಿ ಆಗ್ತೈತ್ರಿ. ಪಟ್ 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 ಅಂತೇಳಿ ಎಲ್ಲ ಪರೋಟ ಮಾಡೋಕೆ ಸ್ಟಾರ್ಟ್ ಮಾಡ್ತೀರಿ. ಅದಕ್ಕೆ ಇದನ್ನು ಲಟ್ಟಿಸುವಾಗ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕಿ ಕರೆಕ್ಟಾಗಿ ನೀವು ಲಟ್ಟಿಸಿ ತೊಗೊಳ್ಬೇಕು. ಹಿಟ್ಟು ಲಟ್ಟಿ ಭಾಳ ದೊಡ್ಡ ಅಂತೇನಿಲ್ಲ, ಭಾಳ ಸಣ್ಣ ಅಂತೇನಿಲ್ಲ, ನಿಮಗೆ ಯಾವ ಸೈಜ್ ಬೇಕೋ ಒಂದು ಮೀಡಿಯಮ್ ಸೈಜ್ ಒಳಗೆ ಈ ಒಂದು ಪರಾಟನ ಮಾಡಿರಿ ಅಂದ್ರೆ ಅವು ಭಾಳ ಚಲೋ ಆಗ್ತಾವು ಮತ್ತು ಮಸ್ತ್ ಅನ್ನಿಸ್ತಾವೆ, ಹೌದಿಲ್ರಿ? ಹಾಗಾದ್ರೆ ಇದನ್ನು ಅದೇ ರೀತಿ ತವಾಗ ಸ್ವಲ್ಪ ಎಣ್ಣೆಯನ್ನು ಹಚ್ಚಬೇಕಾಕೈತಿ. ಹಚ್ಚಿದಾದ್ಮೇಲೆ ನೀವು ಈ ಒಂದು ಪರಾಟ ಅಥವಾ ಪರೋಟಾನ ಬೇಯಿಸ್ಬೇಕಾಕೈತಿ. ಇಷ್ಟು ಮಾಡಿ ನೀವು ಸ್ವಲ್ಪ ಮ್ಯಾಲದಕ್ಕೆ ಎಣ್ಣೆಯನ್ನು ಸವರಿ ಬೇಯಿಸಿದ್ರಿ ಅಂದ್ರೆ ಬರೋಬ್ಬರಿಯಾಗಿ ಪರೋಟ ರೆಡಿಯಾಗಿ ಬರ್ತಾವೆ. ಹಂಗೆ ಇದೇ ರೀತಿಯ ಒಳಗನ ನಾವು ನಿಮಗೆ ಬಹಳಷ್ಟು ರೀತಿಯ ಪರೋಟ ಅಥವಾ ಪರಾಟ ರೆಸಿಪಿಯನ್ನು ತೋರಿಸ್ಕೊಟ್ಟಿದ್ದೀವಿ. ಅದ್ರಾಗ ಇದೇ ರೀತಿ ಹಚ್ಚ ಹಸಿರಾಗಿರುವಂತಹ ಹೆಸರು ಕಾಳಿನ ಪರಾಟ ನೀವೇನ್ರೇ ನೋಡಿಲ್ಲ ಅಂತಂದ್ರೆ ತಪ್ಪಲಾರ್ದ ನಮ್ಮ ಚಾನಲ್ದಾಗ Saviruchiya sobagu ಹೆಸರು ಕಾಳು ಪರೋಟ ಅಂತೇಳಿ ಸರ್ಚ್ ಮಾಡಿರಿ. ಭಾಳ ಮಸ್ತಾಗಿರುವಂತಹ ಒಂದು ಪರೋಟ ರೆಸಿಪಿ ಬರ್ತೈತಿ. ಅದನ್ನು ಟ್ರೈ ಮಾಡಿಲ್ಲ ಅಂತಂದ್ರೆ ಒಂದ್ಸಲ ಟ್ರೈ ಮಾಡಿ. ಹಂಗೆ ಇವತ್ತು ನಾವು ನಿಮಗೆ ತೋರಿಸಿದಂತಹ ಪರೋಟ ಅಥವಾ ಪರಾಟನೂ ಅಷ್ಟೇ ವಿಶೇಷವಾಗಿರುವಂಥದ್ದು, ಅಷ್ಟೇ ಭಾರಿಯಾಗಿರುವಂಥದ್ದು. ಇದನ್ನು ಮಾಡೋಕ್ಕಂತರೂ ಭಾಳ ಈಸಿ ಐತಿ. ನೀವು ಮುಂಜಾನೆ ಅಥವಾ ಮಧ್ಯಾಹ್ನ ಯಾವಾಗ ಬೇಕೋ ಅವಾಗ ಈ ಒಂದು ಪರಾಟನ ಟ್ರೈ ಮಾಡಿರಿ ಅಂತ ಹೇಳಿ ನಾವು ಹೇಳ್ತೀವಿ. ಹಂಗೆ ಟ್ರೈ ಮಾಡಿದಾದ್ಮೇಲೆ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಹಂಗೆ ನೀವೇನ್ರಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ತಪ್ಪಲಾರ್ದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿರಿ. ಹಂಗೆ ನಮ್ಮ ಚಾನಲ್ದಾಗಿರುವ ಎಲ್ಲ ವಿಡಿಯೋಗಳನ್ನ ನೋಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.